ನಮಸ್ಕಾರ ವೀಕ್ಷಕರೇ, ಹಂಸಲೇಖ ಅವರನ್ನು ಕುರಿತ ಸರಣಿಯ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಹಂಸಲೇಖ ಅಂತ ಪ್ರತಿಭಾವಂತರ ಬಗ್ಗೆ ಪೂರ್ತಿಯಾಗಿ ಮಾತಾಡಬೇಕು ಅಂದರೆ ಒಂದು ದೊಡ್ಡ ಸರಣಿಯನ್ನೇ ಮಾಡಬೇಕಾಗಿತ್ತೆ. ಆದರೆ ಒಂದು ಸೀಮಿತ ಅವಧಿಯಲ್ಲಿ ಸಾಕಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ತಂದಿದ್ದೀವಿ. ನೋಡಿ, ನಮ್ಮ ಹಳೆಯ ಸಂಚಿಕೆಗಳಲ್ಲಿ ಕೆಲವರು ಕೇಳಿದ್ದಾರೆ, ಏನು ಹಂಸಲೇಖ ಅವರು ರಾಜ್ಕುಮಾರ್ ಅವರೊಬ್ಬರಿಗೆ ಮಾತ್ರ ಸಂಗೀತ ಕೊಟ್ಟಿರೋದಾ ಅಥವಾ ravichandran ಅವರ ಚಿತ್ರಗಳಿಗೆ ಮಾತ್ರನಾ, ಅದನ್ನೇ ಹೆಚ್ಚಾಗಿ ಹೇಳ್ತಾ ಇದ್ದೀರಾ ಅಂತ. ಇಲ್ಲಿ ರಾಜ್ಕುಮಾರ್ ಒಬ್ಬ ನಾಯಕ ಹಾಗೂ ಗಾಯಕರಾಗಿದ್ದರಿಂದ ಅಂಥ ಒಬ್ಬ ಮೇರು ಕಲಾವಿದನ ಜೊತೆಯಲ್ಲಿ ಹಂಸಲೇಖ ಅವರು ರಾಜ್ಕುಮಾರ್ ಅವರ ಚಿತ್ರ ಜೀವನದ ಕೊನೆಯ ದಿನಗಳಲ್ಲಿ ಕೆಲವು ಚಿತ್ರಗಳಲ್ಲಿ ಅವರನ್ನು ಬಳಸಿಕೊಳ್ಳುವಂಥ ಒಂದು ಅವಕಾಶ ಸಿಕ್ತು. ಅದಕ್ಕಾಗಿ ಆ ಸಂಗೀತ ನಿರ್ದೇಶಕನ ಮನಸ್ಸಿನಲ್ಲಿ ರಾಜ್ಕುಮಾರ್ ಅವರ ಬಗೆಗೆ ಎಂಥ ಒಂದು ಭಾವನೆ ಇದೆ, ಅವರ ಪ್ರತಿಭೆಯ ಬಗ್ಗೆ ಯಾವ ಭಾವನೆ ಇದೆ, ಅದನ್ನು ನಿಮಗೆ ತಿಳಿಸುವ ಪ್ರಯತ್ನವಾಗಿ ಆ ಒಂದು ಸಂಚಿಕೆಯನ್ನು ಮಾಡಿದ್ದೀವಿ. ಅದೇ ರೀತಿಯಲ್ಲಿ ಹಂಸಲೇಖ ಹಾಗೂ ravichandran ಅವರು ಒಂದು ಜೋಡಿಯಾಗಿ ಕನ್ನಡ ಚಿತ್ರರಂಗಕ್ಕೆ ದಕ್ಕಿದವರು, ಯಶಸ್ವಿ ಜೋಡಿ, ಒಂದು ಐತಿಹಾಸಿಕ ಜೋಡಿ. ಅದಕ್ಕಾಗಿ ಪ್ರತ್ಯೇಕವಾಗಿ ಅಲ್ಲಿ ಹೇಳಿದ್ದೀವಿ. ಇನ್ನು ಈ ರಾಜ್ಕುಮಾರ್ ಜೊತೆಯಲ್ಲಿ ಹಂಸಲೇಖ ಅವರು ಮಾಡಿರುವಂಥ ಚಿತ್ರಗಳು, ಜೊತೆಗೆ ravichandran ಅವರ ಜೊತೆಯಲ್ಲಿ ಹಂಸಲೇಖ ಅವರು ಮಾಡಿರುವಂಥ ಚಿತ್ರಗಳ ಹಾಡುಗಳ ಬಗ್ಗೆ ನಾವು ಕನ್ನಡ ನಾಡಿಗೆ ಹೇಳಬೇಕಾದಂಥ ಅಗತ್ಯ ಇಲ್ಲ. ಯಾಕೆಂದರೆ ನೀವೆಲ್ಲ ಹಾಡುಗಳನ್ನು ಕೇಳಿದಿರಿ, ಯಾವ ಹಾಡಿನ ವೈಶಿಷ್ಟ್ಯ ಏನು ಅನ್ನೋದು ನಿಮಗೇ ಗೊತ್ತಿದೆ. ಇನ್ನೂ ಒಂದು ಮುಖ್ಯವಾದ ಅಂಶ ಅಂದರೆ, ರಾಜ್ಕುಮಾರ್ ಅವರು ಆರಂಭದ ದಿನಗಳಿಂದ ಹಾಡ್ತಾ ಇದ್ದರೂ ಸಹ ಮುಂದೆ ಪಿ ಬಿ ಶ್ರೀನಿವಾಸ್ ಅವರಿಗೆ ಅವಕಾಶ ಮಾಡಿಕೊಟ್ರು. ಅದಾದ ಮೇಲೆ ಮತ್ತೊಂದು ಹಂತದಲ್ಲಿ ದಶಕಗಳ ನಂತರ ಗಾಯಕರಾಗಿ ಪುನರ್ ಪ್ರತಿಷ್ಠಾಪಿತರಾದರು. ಅಷ್ಟಾದರೂ ಕೂಡ ರಾಜ್ಕುಮಾರ್ ಅವರನ್ನು ಹಳೆಯ ತಲೆಮಾರಿನ ಸಂಗೀತ ನಿರ್ದೇಶಕರು ಅವರ ಚಿತ್ರಗಳಿಗೆ ಮಾತ್ರ ಬಳಸ್ಕೋತಾ ಇದ್ರು. ಅಂದರೆ ರಾಜ್ಕುಮಾರ್ ತಮ್ಮ ಪಾತ್ರಗಳಿಗೆ ತಾವು ಹಾಡ್ತಾ ಇದ್ರು. ಅವರ ಅಭಿನಯದ ಚಿತ್ರಗಳ ಸಂಖ್ಯೆ ಕಡಿಮೆ ಆದರೂ ಸಹ ರಾಜ್ಕುಮಾರ್ ಅವರ ಕಂಠವನ್ನು ಬೇರೆಯ ಕಲಾವಿದರ ಚಿತ್ರಗಳಿಗೆ ಬಳಸ್ಕೋಬೇಕು ಅನ್ನುವ ಒಂದು ಆಲೋಚನೆಯಿಂದ ಹಂಸಲೇಖ ಅವರು ಅವರ ಧ್ವನಿಯನ್ನು ಅನೇಕ ಚಿತ್ರಗಳಿಗೆ ಬಳಸ್ಕೊಂಡ್ರು. ಜೊತೆಗೆ ರಾಜ್ಕುಮಾರ್ ಹಾಗೂ Vishnuvardhan ಅವರನ್ನು ಕುರಿತಂತೆ ಬೇಕಾದಷ್ಟು ವದಂತಿಗಳಿದೆ, ವಿವಾದಗಳಿದೆ. ಆದರೆ Vishnuvardhan ಅವರ ಚಿತ್ರಗಳಿಗೆ ಕೂಡ ರಾಜ್ಕುಮಾರ್ ಅವರು ಹಾಡುವ ಹಾಗೆ ಅವರ ಕಂಠವನ್ನು ಬಳಸ್ಕೊಂಡಿದ್ದು ಹಂಸಲೇಖ ಅವರು. ರಾಜ್ಕುಮಾರ್ ಅವರ ಧ್ವನಿಯನ್ನು ಬೇರೆ ಬೇರೆ ಸಂಗೀತ ನಿರ್ದೇಶಕರು ಬೇರೆ ಕಲಾವಿದರ ಚಿತ್ರಗಳಿಗೆ ಬಳಸ್ಕೊಂಡಿದ್ದಾರೆ. ಆದರೆ ಹೆಚ್ಚಾಗಿ ಅದರ ಬಳಕೆ ಮಾಡಿಕೊಂಡಿದ್ದು ಹಂಸಲೇಖ ಅವರು. ಇನ್ನು ಹಂಸಲೇಖ ಅವರು ರಾಜ್ಕುಮಾರ್ ಹಾಗೂ ravichandran ಅವರನ್ನು ಬಿಟ್ಟರೆ ಬೇರೆ ಎಲ್ಲ ಕಲಾವಿದರ ಚಿತ್ರಗಳಿಗೂ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಯಾಕೆಂದರೆ ಮುನ್ನೂರಕ್ಕೂ ಹೆಚ್ಚು ಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡುವಾಗ ಅವರು ಆ ಕಾಲದ ಎಲ್ಲ ದಿಗ್ಗಜರ ಜೊತೆಯಲ್ಲೂ ಕೆಲಸ ಮಾಡಬೇಕಾಗತ್ತೆ, ಮಾಡಿದ್ದಾರೆ ಹಾಗೂ ಗೆಲುವನ್ನು ಸಾಧಿಸಿದ್ದಾರೆ. ನೋಡಿ, Vishnuvardhan ಅವರಿಗೆ ಸುಮಾರು ಹತ್ತಕ್ಕೂ ಹೆಚ್ಚು ಹಿಟ್ ಸಿನಿಮಾಗಳನ್ನು ಕೊಟ್ಟವರು ನಮ್ಮ hamsalekha ಅವರು ತಮ್ಮ ಸಂಗೀತದ ಮೂಲಕ. ಅದು ಮುತ್ತಿನ ಹಾರ ಇರಬಹುದು ಅಥವಾ ಮಹಾಕ್ಷತ್ರಿಯ ಇರ್ಬೋದು, ಹೀಗೆ ಹೇಳೋದಕ್ಕೆ ಬೇಕಾದಷ್ಟು ಹೆಸರುಗಳಿದೆ. ಮತ್ತೆ ನಾನು ಅದೇ ಮಾತನ್ನು ಹೇಳಬೇಕಾಗುತ್ತೆ, ಕನ್ನಡ ಸಂಗೀತ ರಸಿಕರಿಗೆ hamsalekha ಅವರು ಯಾವ ಚಿತ್ರಕ್ಕೆ ಯಾವ ಹಾಡನ್ನು ಮಾಡಿದ್ದಾರೆ ಅನ್ನುವಂಥ ವಿವರಗಳನ್ನು ನಾವು ಕೊಡಬೇಕಾಗಿಲ್ಲ. ಇನ್ನು ವಿಷ್ಣು ಅವರ ಪ್ರಾಣ ಸ್ನೇಹಿತ Ambarish ಅವರ ವಿಚಾರಕ್ಕೆ ಬಂದರೆ ಅವರ ಚಿತ್ರಗಳಿಗೂ ಕೂಡ ಸೂಪರ್ ಹಿಟ್ ಗೀತೆಗಳನ್ನು hamsalekha ಅವರು ಕೊಟ್ಟಿರುವಂಥ ಉದಾಹರಣೆಗಳಿದೆ. ನಮ್ಮೂರ ಹಮ್ಮೀರ, ಸಪ್ತಪದಿ, ಮಣ್ಣಿನ ದೋಣಿ, ಹೀಗೆ ಅನೇಕ ಚಿತ್ರಗಳು ನೆನಪಾಗ್ತವೆ. ಶಂಕರ್ನಾಗ್ ಅವರು ಒಬ್ಬ ವಿಭಿನ್ನ ಶೈಲಿಯ ಹೀರೋ ಕನ್ನಡದಲ್ಲಿ. S P Sangliana, Sangliana, C B I Shankar ಇಂಥ ಚಿತ್ರಗಳನ್ನು ಮಾಡಿದಾಗ ಅವರು ನಾಯಕರಾಗಿ ಅಭಿನಯಿಸಿದಾಗ ಅಲ್ಲಿ ಕೂಡ ಹಿಟ್ ಗೀತೆಗಳನ್ನು hamsalekha ಅವರು ಕೊಟ್ಟಿರುವಂಥ ಉದಾಹರಣೆಗಳಿದೆ. ಕೇವಲ ಯಶಸ್ವಿ ಗೀತೆಗಳನ್ನು ಮಾತ್ರ ಕಟ್ಟಿಕೊಡೋದಲ್ಲ, ಆ ಚಿತ್ರದ ಹಿನ್ನೆಲೆ ಸಂಗೀತ, ರೀ ರೆಕಾರ್ಡಿಂಗ್ ಜೊತೆಗೆ ಹೀರೋ ನಡೆದು ಬರುವಾಗ ಬರುವಂಥ ಒಂದು ಬ್ಯಾಕ್ಗ್ರೌಂಡ್ Music, ಇದೆಲ್ಲದರ ಕಡೆಗೆ hamsalekha ಅವರು ಗಮನ ಕೊಡ್ತಾ ಇದ್ರು ಅನ್ನೋದಕ್ಕೆ ಸಾಂಗ್ಲಿಯಾನ ನಡೆದು ಬರುವಾಗ ಅವರು ಕೊಟ್ಟಿರುವಂಥ ಒಂದು ಸಂಗೀತವೇ ಸಾಕ್ಷಿ. ಇನ್ನು ಶಿವರಾಜ್ ಕುಮಾರ್ ಅವರ ವಿಚಾರಕ್ಕೆ ಬಂದರೆ ರಣರಂಗ ಚಿತ್ರದಿಂದ ಅವರ ಒಂದು ಬಾಂಧವ್ಯ ಆರಂಭ ಆಗುತ್ತೆ. ಮುಂದೆ ಓಂ, ದೊರೆ, ಎ ಕೆ ಫಾರ್ಟಿ ಸೆವೆನ್, ಹಗಲು ವೇಷ ಇಂಥ ಚಿತ್ರಗಳಿಗೆಲ್ಲ hamsalekha ಅವರು ಕೆಲಸ ಮಾಡಿದ್ದಾರೆ. ಅಂದರೆ ಓಂ ಚಿತ್ರ, ಎ ಕೆ ಫಾರ್ಟಿ ಸೆವೆನ್ ಇವೆಲ್ಲ ಒಂದು ರೀತಿಯಲ್ಲಿ ಶ್ರೀಮಂತ ಚಿತ್ರಗಳು. ಆದರೆ ಹಗಲು ವೇಷ ಚಿತ್ರ ಒಂದು ರೀತಿಯಲ್ಲಿ ಪ್ರಯೋಗಾತ್ಮಕವಾದಂಥ ಚಿತ್ರ. ಆದರೆ hamsalekha ಅವರು ಸಂಗೀತ ನಿರ್ದೇಶನವನ್ನು ಒಪ್ಪಿಕೊಳ್ಳುವಾಗ ಆ ಚಿತ್ರ ಯಾವ ಜಾನರ್ದು ಅಂತ ನೋಡ್ತಾ ಇರಲಿಲ್ಲ. ಎಲ್ಲ ಬಗೆಯ ಚಿತ್ರಗಳಿಗೂ ಅದಕ್ಕೆ ಸೂಕ್ತವಾದಂಥ ಸಂಗೀತವನ್ನು ನೀಡುವ ಮೂಲಕ ಆ ಚಿತ್ರದ ಒಂದು ಶ್ರೇಷ್ಠತೆ ಹೆಚ್ಚಬೇಕು, ಆ ರೀತಿಯಾಗಿ ತಮ್ಮ ಕೆಲಸವನ್ನು ನಿಭಾಯಿಸಿಕೊಂಡು ಹೋದವರು hamsalekha ಅವರು. ಇನ್ನು ಕಾಶಿನಾಥ್ ಅವರ ವಿಚಾರಕ್ಕೆ ಬಂದರೆ ಅವರು ನಿರ್ದೇಶಕರಾಗಿ, ನಟರಾಗಿ ಕನ್ನಡ ಚಿತ್ರರಂಗದಲ್ಲಿ ಪ್ರತಿಷ್ಠಾಪಿತರಾಗಿದ್ದರು. ಆದರೆ hamsalekha ಅವರಿಂದಾಗಿ ಅವಳೇ ನನ್ನ ಹೆಂಡತಿ, ಅವನೇ ನನ್ನ ಗಂಡ, ಅನಂತನಾವಾಂತರ, ಹೀಗೆ ಒಂದು ರೀತಿಯಲ್ಲಿ ಕಾಶಿನಾಥ್ ಅವರ ಸುವರ್ಣಯುಗ hamsalekha ಅವರ ಸಂಗೀತದ ಜೊತೆಯಲ್ಲಿ ಬೆಸೆದುಕೊಂಡಿರೋದನ್ನು ನೋಡಬಹುದು. ಇನ್ನು ಕನ್ನಡದ ರಮೇಶ್ ಅರವಿಂದ್ ಅವರು, ಅವರ ಶ್ರೀಗಂಧ ಚಿತ್ರ, ಕರ್ಪೂರದ ಗೊಂಬೆ, ತುತ್ತಾಮುತ್ತ ಈ ಚಿತ್ರಗಳಿಗೆ hamsalekha ಅವರು ನೀಡಿರುವಂಥ ಸಂಗೀತ ಕೂಡ ಅವಿಸ್ಮರಣೀಯವಾದದ್ದು. ಇಲ್ಲಿ ನಾನು ಪ್ರತಿಯೊಬ್ಬ ನಾಯಕರ ವಿಚಾರವನ್ನು ಹೇಳೋದಕ್ಕೆ ಸಾಧ್ಯವಿಲ್ಲ, ಯಾಕೆಂದರೆ ಅಷ್ಟೊಂದು ಅಸಂಖ್ಯಾತ ಜನರ ಜೊತೆಯಲ್ಲಿ hamsalekha ಅವರು ಕೆಲಸ ಮಾಡಿದ್ದಾರೆ. ಆ ದಿನಗಳಲ್ಲಿ ಪ್ರಮುಖರಾಗಿದ್ದಂಥ ಹೀರೋಗಳ ಹೆಸರನ್ನು ಹೇಳಿದ್ದೀನಿ. ಜೊತೆಗೆ ನನಗೆ ನೆನಪು ಬಂದಂಥ ಅವರ ಕೆಲವು ವಿಶಿಷ್ಟವಾದ ಚಿತ್ರಗಳನ್ನು ಇಲ್ಲಿ ಜ್ಞಾಪಿಸ್ಕೊಂಡಿದ್ದೀನಿ. ಇನ್ನು ನೀವು ಹೊಸಬರ ವಿಚಾರಕ್ಕೆ ಬಂದರೆ ರಘುವೀರವರ ಚೈತ್ರದ ಪ್ರೇಮಾಂಜಲಿ, ಶೃಂಗಾರ ಕಾವ್ಯ, ಮೌನ ಸಂಗ್ರಾಮ ಈ ಚಿತ್ರಗಳನ್ನು ಕೂಡ ತಮ್ಮ ಸಂಗೀತದಿಂದ ಗೆಲ್ಲಿಸಿದವರು hamsalekha ಅವರು. ಅದೇ ರೀತಿಯಲ್ಲಿ ಸುನಾದ್ ರಾಜ್ ಅವರ ಮೇಘಮಾಲೆ, ಮಧುರ ಮೈತ್ರಿ ಈ ಚಿತ್ರಗಳನ್ನು ಕೂಡ ಯಶಸ್ಸಿನ ಹಳಿಯಲ್ಲಿ ತೆಗೆದುಕೊಂಡು ಬಂದವರು hamsalekha ಅವರು. ಮತ್ತೊಬ್ಬ ಹೊಸ ನಾಯಕ ನಟರು ಕುಮಾರ್ ಬಂಗಾರಪ್ಪ ಅವರು. ಅವರಿಗೂ ಕೂಡ ನವತಾರೆ ಚಿತ್ರದ ಎಲ್ಲ ಗೀತೆಗಳನ್ನು ಒಂದು ಯಶಸ್ಸಿನ ಹಳಿಗೆ ತಂದವರು hamsalekha ಅವರು. ಇವತ್ತಿಗೂ ಚಾಲ್ತಿಯಲ್ಲಿರುವಂಥ ನಾಯಕ ನಟರಾದ ಉಪೇಂದ್ರ ಅವರ ಚಿತ್ರ ಜೀವನದಲ್ಲಿ ಸಹ ಪ್ರೀತ್ಸೆ, ಸೂಪರ್ ಸ್ಟಾರ್, ನಾಗರಹಾವು ಈ ಚಿತ್ರಗಳಿಗೆ hamsalekha ಅವರು ನೀಡಿರುವಂಥ ಸಂಗೀತವನ್ನು ಇವತ್ತಿಗೂ ನಾವು ನೆನೆಸ್ಕೊಳ್ಬಹುದು. ನಾಗತಿಹಳ್ಳಿ ಚಂದ್ರಶೇಖರ್ ಅವರಂಥ ನಿರ್ದೇಶಕರು ಹೊಸ ನಾಯಕ ನಟರೊಬ್ಬರನ್ನು, ಬಿ ಕೆ ಶಿವರಾಮ್ ಅವರು, ಕನ್ನಡದಲ್ಲೇ I A S ಮಾಡಿದಂಥ ಒಬ್ಬ ವಿಶಿಷ್ಟ ವ್ಯಕ್ತಿ, ಅವರನ್ನು ನಾಯಕರನ್ನಾಗಿಟ್ಕೊಂಡು ಬಾನಲ್ಲೇ ಮಧುಚಂದ್ರಕ್ಕೆ ಚಿತ್ರವನ್ನು ಮಾಡಿದಾಗ ಆ ಚಿತ್ರದ ಎಲ್ಲ ಹಾಡುಗಳನ್ನು ಗೆಲ್ಲಿಸಿಕೊಟ್ಟವರು hamsalekha ಅವರು. ಇನ್ನೂ ಹೇಳಬೇಕು ಅಂದರೆ ನೋಡಿ, ಪ್ರಭಾಕರ್ ಅವರು ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಖಳನಾಯಕರಾಗಿ ಪ್ರವೇಶ ಪಡೆದವರು, ಖಳನಾಯಕರ ಸಹಾಯಕರಾಗಿ ಪ್ರವೇಶ ಪಡೆದವರು, ಮುಂದೆ ಖಳನಾಯಕರು ಆದರು, ಆಮೇಲೆ ನಾಯಕರು ಕೂಡ ಆದರು. ನೋಡಿ, ಅಂತಹ ಪ್ರಭಾಕರ್ ಅವರಿಗೆ ಕೂಡ hamsalekha ಅವರು ಅದ್ಭುತವಾದ ಹಾಡುಗಳನ್ನು ಕೊಟ್ಟಿದ್ದಾರೆ. ಜೊತೆಗೆ hamsalekha ಅವರ ವೈಶಿಷ್ಟ್ಯ ಅಂದರೆ ಆಡು ಭಾಷೆ, ಅಂದರೆ ಯುವ ಜನರಿಗೆ, ಅವತ್ತಿನ ಜನಮಾನಸಕ್ಕೆ, ಸಾಮಾನ್ಯ ಜನರಿಗೆ ತಟ್ಟುವಂಥ ಒಂದು ಸಾಹಿತ್ಯವನ್ನು ಕೊಡೋದು. ಅಂದರೆ ಇಂಗ್ಲೀಷನ್ನು ಬೆರೆಸಿದಂಥ ಕನ್ನಡವನ್ನು ಚಲನಚಿತ್ರಗಳಲ್ಲಿ ಸಮರ್ಥವಾಗಿ ಬಳಸಿಕೊಂಡವರು hamsalekha ಅವರು. ಇಂಗ್ಲೀಷನ್ನು ನಮ್ಮ ಭಾಷೆಯ ಜೊತೆಯಲ್ಲಿ ಹಾಡಿನಲ್ಲಿ ಬಳಸೋದನ್ನು ನಾವು ಕಪ್ಪು ಬಿಳುಪು ಯುಗದಿಂದಲೂ ನೋಡಿದ್ದೀವಿ. ಅದೇನು hamsalekha ಅವರೇ ಹುಟ್ಟು ಹಾಕಿದಂಥ ಪ್ರವೃತ್ತಿ ಅಲ್ಲ. ಆದರೆ hamsalekha ಅವರು ಬಂದ ಮೇಲೆ ಅದನ್ನು ತುಂಬ ಸಮರ್ಥವಾಗಿ ಬಳಸ್ಕೊಂಡ್ರು. ಕಲಿಯುಗ ಭೀಮಾ ಚಿತ್ರದಲ್ಲಿ ಕೈತುತ್ತು ಕೊಟ್ಟೋಳೆ I love you my mother India ಆ ಒಂದು ಗೀತೆಯಲ್ಲಿ ನೀವು ಆ ಇಂಗ್ಲೀಷಿನ ಬಳಕೆಯನ್ನು ನೋಡಬಹುದು. ಅದೇ ರೀತಿಯಲ್ಲಿ ಕಾಶಿನಾಥ್ ಅವರ ಅವಳೇ ನನ್ನ ಹೆಂಡತಿ ಚಿತ್ರದಲ್ಲಿ ಮೀಸ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು, ಹೆಣ್ಣು ಕೊಟ್ಟ ಮಾವನಿಗೆ ರಿಮ್ಯಾಂಡ್ ಅಪ್ಪೋ ರಿಮ್ಯಾಂಡು. ನೋಡಿ, ಇಲ್ಲಿ ಈ ಡಿಮ್ಯಾಂಡು, ರಿಮ್ಯಾಂಡು ಇದನ್ನೆಲ್ಲ ಜನರು ನಮ್ಮದೇ ಭಾಷೆ ಅನ್ನುವ ರೀತಿಯಲ್ಲಿ ಕನ್ನಡದ್ದಾಗಿ ಬಳಸ್ತಾರೆ. ಅಂಥ ಜನರಿಗೂ ಕೂಡ ಅರ್ಥವಾಗುವ ಹಾಗೆ, ಅಂದರೆ ಒಂದು ರೀತಿಯಲ್ಲಿ ಅಲ್ಲಿ ಈ ಸಾಮಾಜಿಕ ಸತ್ಯ ಕೂಡ ಅರ್ಥವಾಗಬೇಕು. ಮೀಸೆ ಹೊತ್ತ ಗಂಡಸಿಗೆ ಎಷ್ಟು ಡಿಮ್ಯಾಂಡ್ ಇದೆ, ಆ ಡಿಮ್ಯಾಂಡನ್ನು ಪೂರೈಸೋದಕ್ಕೋಸ್ಕರ ಹೆಣ್ಣು ಕೊಟ್ಟ ಮಾವ ರಿಮ್ಯಾಂಡ್ ಎತ್ತಿಸ್ಕೋಬೇಕಾಗುತ್ತೆ. ಈ ರೀತಿಯ ಅರ್ಥವಂತಿಕೆಯನ್ನು ತಮ್ಮ ಈ ಮಿಕ್ಸೆಡ್ ಭಾಷೆಯ ಹಾಡುಗಳಲ್ಲಿ ಕೂಡ ತಂದವರು hamsalekha ಅವರು. ಪ್ರಭಾಕರ್ ಅವರು ಖಳನಾಯಕನಿಂದ ಬಡ್ತಿಯನ್ನು ಪಡೆದು ನಾಯಕರಾಗಿ ಬಂದರೂ ಕೂಡ ಆ್ಯಕ್ಷನ್ ಸಿನಿಮಾಗಳಲ್ಲಿ ಹೆಚ್ಚಾಗಿ ಅಭಿನಯಿಸ್ತಾ ಇದ್ರು. ಅಂಥವರಿಗೆ ಒಂದು ಭಾವನಾತ್ಮಕವಾದ ಪಾತ್ರ ಕರುಳಿನ ಕೂಗು ಚಿತ್ರದಲ್ಲಿ ಸಿಗುತ್ತೆ. ಆ ಚಿತ್ರದಲ್ಲಿ ನಾನು ಬಡವ ನೀನು ಬಡವಿ ನಮ್ಮ ಪ್ರೀತಿಗೆ ಬಡತನವಿಲ್ಲ ಅನ್ನುವಂಥ ಒಂದು ಅದ್ಭುತವಾದ ಹಾಡನ್ನು hamsalekha ಅವರು ಕೊಡ್ತಾರೆ. ಈ ಹಾಡನ್ನು ಕೇಳಿಸ್ಕೊಂಡಾಗ ನಮಗೆ ಬೇಂದ್ರೆಯವರ ಕವನ ನೆನಪಾಗುತ್ತೆ. ನಾನು ಬಡವ ನೀನು ಬಡವಿ ಒಲವೇ ನಮ್ಮ ಬದುಕು ಕವನ ನೆನಪಾಗುತ್ತೆ. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಪೋಷಕ ಕಲಾವಿದರಾಗಿ, ಹಾಸ್ಯ ಕಲಾವಿದರಾಗಿ ತೆರೆಗೆ ಬಂದವರು ಜಗ್ಗೇಶ್ ಅವರು. ನೋಡಿ, ಮುಂದೆ ಅವರು ಕೂಡ ನಾಯಕರಾಗಿ ಬಡ್ತಿಯನ್ನು ಪಡಿತಾರೆ. ಆದರೆ ಜಗ್ಗೇಶ್ ಅವರ ನಾಯಕತ್ವ ಅಂದಾಗ ಹೆಚ್ಚಾಗಿ ಹಾಸ್ಯ ಚಿತ್ರಗಳೇ ಬಂದಿರುವಂಥ ಉದಾಹರಣೆಗಳಿದೆ. ಅದಕ್ಕೆ ಬಹುತೇಕ ಸಂಗೀತ ನಿರ್ದೇಶನವನ್ನು ವಿ ಮನೋಹರ್ ಅವರು ಮಾಡ್ತಾಯಿದ್ರು. ಆ ದಿನಗಳಲ್ಲಿ ಜಗ್ಗೇಶ್ ಅವರು ಕೂಡ ಭಾವನಾತ್ಮಕವಾದ ಪಾತ್ರವಿರುವಂಥ ಒಂದು ಎರಡು ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಒಂದು ಬೇವು ಬೆಲ್ಲ, ಇನ್ನೊಂದು ನನ್ನಾಸೆಯ ಹೂವೆ. ಆ ಎರಡೂ ಚಿತ್ರಗಳಿಗೆ ಅದ್ಭುತವಾದ ಸಂಗೀತವನ್ನು hamsalekha ಅವರು ನೀಡ್ತಾರೆ. ಇದುವರೆಗೂ ನಾನು ಹೇಳಿದ ಕಲಾವಿದರೆಲ್ಲ Raj Kumar ಅವರ ನಂತರದ ತಲೆಮಾರಿನ ಕಲಾವಿದರು. ಅವರ ನಂತರ ಬಂದಂಥ ಇವತ್ತಿಗೂ ಚಾಲ್ತಿಯಲ್ಲಿರುವಂಥ ಕಲಾವಿದರು ನಮ್ಮ ಕಿಚ್ಚ ಸುದೀಪ್ ಅವರು. ಅವರ ಸ್ಪರ್ಶ ಚಿತ್ರಕ್ಕೆ ಹಾಗೂ ಕಿಚ್ಚ ಚಿತ್ರಕ್ಕೆ hamsalekha ಅವರು ನೀಡಿರುವಂಥ ಸಂಗೀತವನ್ನು ಇವತ್ತೂ ಮರೆಯೋದಕ್ಕೆ ಸಾಧ್ಯವಿಲ್ಲ. ಅದೇ ರೀತಿಯಲ್ಲಿ Darshan ಅವರಿಗೆ ಧರ್ಮ, ಯೋಧ ಈ ಚಿತ್ರಗಳಿಗೆ hamsalekha ಅವರು ಯಶಸ್ವಿ ಸಂಗೀತ ನಿರ್ದೇಶಕರಾಗಿ ಕೆಲಸವನ್ನು ಮಾಡಿದ್ದಾರೆ. ಇನ್ನು Yash ಅವರ ರಾಜಾಹುಲಿ ಚಿತ್ರಕ್ಕೆ ಕೂಡ hamsalekha ಅವರು ಸಂಗೀತ ನೀಡಿರೋದನ್ನು ನಾವು ನೋಡಬಹುದು. ನೋಡಿ, ಈಗಾಗಲೇ ನಾವು hamsalekha ಅವರನ್ನು ಕುರಿತಂಥ ಸರಣಿಯಲ್ಲಿ hamsalekha ಹಾಗೂ ilayaraja ಅವರ ಹೋಲಿಕೆಯನ್ನು ಕುರಿತ ಒಂದು ಸಂಚಿಕೆಯನ್ನು ಕೂಡ ನಿಮ್ಮ ಮುಂದೆ ತಂದಿದ್ದೀವಿ. ಅಂದರೆ ilayaraja ಅವರಿಗೆ ಅವರು ಸಂಗೀತ ನೀಡಿದಂಥ ಹೆಚ್ಚು ಚಿತ್ರಗಳು ಯಶಸ್ಸು ಕಂಡಿದ್ದರಿಂದಾಗಿ ಅವರಿಗೆ ಒಂದು ರೀತಿಯಲ್ಲಿ ಗೌರವ ಪ್ರಾಪ್ತವಾಗಿದೆ. ಆದರೆ hamsalekha ಅವರು ಅದ್ಭುತವಾದ ಸಂಗೀತವನ್ನು ನೀಡಿದ್ರೂ ಕೂಡ ಕೆಲವು ಚಿತ್ರಗಳು ಯಶಸ್ವಿ ಆಗದೇ ಇರುವ ಕಾರಣಕ್ಕೆ ಅದನ್ನು ಜನ ಮರೆತಿದ್ದು ಒಂದು ರೀತಿಯಲ್ಲಿ ದುರಂತ. ಇದಕ್ಕೆ ಉದಾಹರಣೆಯಾಗಿ ನಾವು ಸುನೀಲ್ ಕುಮಾರ್ ದೇಸಾಯಿ ಅವರು Vishnuvardhan ಅವರ ನಾಯಕತ್ವದಲ್ಲಿ ತೆರೆಗೆ ತಂದಂಥ ಪರ್ವ ಚಿತ್ರವನ್ನು ನೆನಪಿಸಿಕೊಳ್ಳಬಹುದು. ಆ ಪರ್ವ ಚಿತ್ರ ಬೇರೆ ಬೇರೆ ಕಾರಣಗಳಿಂದಾಗಿ ವ್ಯಾಪಾರಿ ದೃಷ್ಟಿಯಿಂದ ಯಶಸ್ವಿ ಆಗಲಿಲ್ಲ. ಆದರೆ hamsalekha ಅವರು ಅದಕ್ಕೆ ನೀಡಿರುವಂಥ ಸಂಗೀತ ಇದೆಯಲ್ಲ, ಅದು ಶಂಕರಾಭರಣಂ, ಸಾಗರ ಸಂಗಮಂ ಈ ಚಿತ್ರಗಳ ಸಂಗೀತಕ್ಕೆ ಸರಿಸಮನಾಗಿದೆ. ಇವತ್ತು ನೀವು ಯೂಟ್ಯೂಬ್ನಲ್ಲಿ ಆ ಚಿತ್ರವನ್ನು ನೋಡಬಹುದು. ಆದರೆ ಚಿತ್ರ ಕಮರ್ಷಿಯಲ್ ಆಗಿ ಯಶಸ್ವಿ ಆಗಲಿಲ್ಲ ಅಂದಾಗ ಅದರ ಸಂಗೀತ ಕೂಡ ಎಲ್ಲೋ ಒಂದು ಕಡೆಯಲ್ಲಿ ಮೂಲೆ ಗುಂಪಾಗುತ್ತೆ ಅನ್ನೋದಕ್ಕೆ ಈ ಚಿತ್ರವೇ ಸಾಕ್ಷಿ. ಯಶಸ್ವಿ ನಾಯಕರನ್ನು ಬಿಟ್ಟು ಹೊಸ ನಾಯಕರಿಗೂ ಕೂಡ hamsalekha ಅವರು ತಮ್ಮ ಸಂಗೀತ ನಿರ್ದೇಶನದಿಂದ ಒಂದು ಬ್ರೇಕನ್ನು ಕೊಟ್ಟಿರುವಂಥ ಅನೇಕ ಉದಾಹರಣೆಗಳನ್ನು ಈಗಾಗಲೇ ಹೇಳಿದ್ದೀನಿ. ಇದೇ ದಾರಿಯಲ್ಲಿ ನೋಡೋದಾದರೆ ನೆನಪಿರಲಿ ಚಿತ್ರವನ್ನು ನಿರ್ದೇಶನ ಮಾಡಿದಂಥ ರತ್ನಜ ಅವರಿಗೆ ಒಂದು ಬ್ರೇಕನ್ನು ಕೊಟ್ಟಿದ್ದು hamsalekha ಅವರೇ. ಇವತ್ತಿಗೂ ನಾವು ಆ ಚಿತ್ರದ ನಾಯಕ ಪ್ರೇಮ್ ಅವರನ್ನು ನೆನಪಿರಲಿ ಪ್ರೇಮ್ ಅಂತಲೇ ನೆನಪಿಸ್ಕೋತಾ ಇದ್ದೀವಿ. ಆ ಚಿತ್ರ ಯಶಸ್ವಿಯಾಗಿದ್ದು hamsalekha ಅವರು ನೀಡಿದ ಅದ್ಭುತವಾದ ಸಂಗೀತದಿಂದ. ನಾನು ಹಿಂದಿನ ಸಂಚಿಕೆಗಳಲ್ಲೇ ಹೇಳಿದ್ದೀನಿ, ilayaraja ಹಾಗೂ hamsalekha ಅವರನ್ನು ನಾವು ಹೋಲಿಕೆ ಮಾಡ್ತೀವಿ ಅಂದ ತಕ್ಷಣ ಅವರು ಸಂಗೀತ ನಿರ್ದೇಶನ ಮಾಡಿರುವ ಚಿತ್ರಗಳ ಸಂಖ್ಯೆಯನ್ನಾಗಲಿ ಅಥವಾ ಅವರಿಗೆ ಸಂದಿರುವ ಪ್ರಶಸ್ತಿಗಳನ್ನಾಗಲಿ ಹೋಲಿಕೆ ಮಾಡಿ ಹೇಳ್ತಾ ಇದ್ದೀವಿ ಅಂತಲ್ಲ.
ನೋಡಿ, ಎಷ್ಟೋ ಸಾರಿ ನಮ್ಮ ಕೆಲಸಕ್ಕೆ ಪ್ರಶಸ್ತಿ ಸಿಗಬೇಕಾದಂಥ ಅವಕಾಶ ಇದ್ದರೂ ಕೂಡ ಪೈಪೋಟಿ ಹೆಚ್ಚಾದ ಸಂದರ್ಭದಲ್ಲಿ ಅಥವಾ ಲಾಬಿಯಿಂದಾಗಿ ಇನ್ಯಾವುದೋ ಕಾರಣಗಳಿಂದಾಗಿ ಪ್ರಶಸ್ತಿ ತಪ್ಪಿರುವಂಥ ಅವಕಾಶಗಳು ಇರುತ್ತೆ. ಅದೇ ರೀತಿಯಾಗಿ ರಾಜ್ಕುಮಾರ್ ಅವರಿಗೆ ರಾಷ್ಟ್ರ ಪ್ರಶಸ್ತಿಯ ವಿಚಾರದಲ್ಲಿ ಇವತ್ತಿಗೂ ಒಂದು ಚರ್ಚೆ ಇದೆ, ಬೇಕಾದಷ್ಟು ಪ್ರಶಸ್ತಿಗಳು ಸಿಕ್ಕಬೇಕಾಗಿತ್ತು, ಅಷ್ಟು ಸಿಕ್ಕಿಲ್ಲ ಅಂತ. ಹಾಗೆ ನೋಡಿದ್ರೆ ಹಂಸಲೇಖ ಅವ್ರಿಗೂ ಅವರು ಮಾಡಿರುವ ಸಾಧನೆಗೆ ಸಿಕ್ಕಿರುವ ಪ್ರಶಸ್ತಿಗಳು ಕಡಿಮೆನೇ, ಆದರೂ ಸಿಕ್ಕಿರುವಷ್ಟನ್ನು ನಿಮ್ಮ ಮುಂದೆ ಈಗ ಹೇಳ್ತಾ ಇದ್ದೀನಿ. ನೋಡಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿಯಿಂದ ಹಿಡಿದು ಅವರು ರಾಷ್ಟ್ರ ಪ್ರಶಸ್ತಿಯವರೆಗೆ ಅನೇಕ ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಇನ್ನು ಜೀವಮಾನ ಸಾಧನೆಗಾಗಿ ನೀಡುವಂಥ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ನೀಡುವ ಪ್ರಶಸ್ತಿಯನ್ನು ಕೂಡ ಹಂಸಲೇಖ ಅವರಿಗೆ ಕೊಡಲಾಗಿದೆ. ಎಸ್ ಜಾನಕಿ ಅವರ ಹೆಸರಿನಲ್ಲಿ ನೀಡುವಂಥ ಒಂದು ಜೀವಮಾನ ಪ್ರಶಸ್ತಿ ಕೂಡ ಅವರ ಮುಡಿಗೇರಿದೆ. ಸಂಗೀತ ನಿರ್ದೇಶಕರಾಗಿ ಅಲ್ಲದೆ ತಮ್ಮ ಸಾಹಿತ್ಯಕ್ಕಾಗಿ ಕೂಡ ಅವರು ಹಾಲುಂಡ ತವರು ಹಾಗೂ ಶ್ರೀ ಮಂಜುನಾಥ ಚಿತ್ರಗಳಿಗೆ ರಾಜ್ಯ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಇನ್ನು ಸಂಗೀತ ನಿರ್ದೇಶನಕ್ಕಾಗಿ ಅವರು ಪಡೆದಿರುವಂಥ ರಾಜ್ಯ ಪ್ರಶಸ್ತಿಗಳು ಹಾಲುಂಡ ತವರು, ಪಂಚಾಕ್ಷರಿ ಗವಾಯಿ ಹಾಗೂ ನೆನಪಿರಲಿ ಚಿತ್ರಗಳು. ಫಿಲಂಫೇರ್ನ ಆರು ಪ್ರಶಸ್ತಿಗಳು ಹಂಸಲೇಖ ಅವರ ಮುಡಿಗೇರಿದೆ. ಮೊದಲನೇದಾಗಿ ರಾಮಾಚಾರಿ, ನಂತರ ಆಕಸ್ಮಿಕ, ಅದಾದ ಮೇಲೆ ಹಾಲುಂಡ ತವರು, ನಂತರ ಯಾರೇ ನೀನು ಚೆಲುವೆ, ಅದಾದ ಮೇಲೆ ಪ್ರೀತ್ಸೆ ಹಾಗೂ ನೆನಪಿರಲಿ. ಈ ಚಿತ್ರಗಳಿಗೆ ಆರು ಫಿಲಂಫೇರ್ ಪ್ರಶಸ್ತಿಗಳನ್ನು ಹಂಸಲೇಖ ಅವರು ಮುಡಿಗೇರಿಸಿಕೊಂಡಿದ್ದಾರೆ. ಇನ್ನು ಬೆಂಗಳೂರು ಯೂನಿವರ್ಸಿಟಿಯವರು ಅವರ ಈ ಸಂಗೀತ ಸಾಹಿತ್ಯ ಸೇವೆಯನ್ನು ಪರಿಗಣಿಸಿ ಅವರಿಗೆ ಒಂದು ಗೌರವ ಡಾಕ್ಟರೇಟನ್ನು ಕೂಡ ಕೊಟ್ಟಿದ್ದಾರೆ. ಯಾವುದೇ ಒಬ್ಬ ಕಲಾವಿದನಿಗೆ, ಸಂಗೀತ ನಿರ್ದೇಶಕನಿಗೆ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆಯೋದು ಒಂದು ರೀತಿಯಲ್ಲಿ ಜೀವಮಾನದ ಕನಸು. ಹಂಸಲೇಖ ಅವರಿಗೂ ಕೂಡ ಅವರು ನೀಡಿದ ಅದ್ಭುತವಾದ ಸಂಗೀತಕ್ಕೆ ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳು ಚಿತ್ರಕ್ಕೆ ಶ್ರೇಷ್ಠ ಸಂಗೀತ ನಿರ್ದೇಶಕ ರಾಷ್ಟ್ರ ಪ್ರಶಸ್ತಿ ಲಭ್ಯವಾಗಿದೆ. ಹಂಸಲೇಖ ಅವರನ್ನು ಕುರಿತಂತೆ ಕೂಡ ನಾವು ಪೂರ್ಣವಾಗಿ ಎಲ್ಲ ವಿಚಾರವನ್ನು ಹೇಳಿದ್ದೀವಿ ಅನ್ನುವಂಥ ಸಮಾಧಾನ ನಮಗಿಲ್ಲ. ಆದರೆ ಸಾಂದರ್ಭಿಕವಾಗಿ ಒಂದಷ್ಟು ವಿಚಾರಗಳನ್ನಂತೂ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇದೇ ರೀತಿಯಾಗಿ ಮುಂದೆ ಅವಕಾಶ ಬಂದಾಗ ಅವರನ್ನು ಕುರಿತಂಥ ಇನ್ನಷ್ಟು ಮಾಹಿತಿಗಳು ನಮಗೆ ಲಭ್ಯವಾದಾಗ ಖಂಡಿತವಾಗಿಯೂ ಮತ್ತೆ ಸಂಚಿಕೆಗಳನ್ನು ನಿಮ್ಮ ಮುಂದೆ ತರ್ತೀವಿ. ನಮಸ್ಕಾರ.